ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಏಪ್ರಿಲ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳು ಸಿಗ್ತಾ ಇದೆ, ಯಾವ ಗ್ರಹಗಳು ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಇವರು ಪರಿಹಾರಗಳು ಮಾಡಿಕೊಂಡರೆ ಅಥವಾ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡಿದ್ರೆ ಅದ್ಭುತವಾದಂತಹ ಯೋಗ ಕಾಲವು ಈ ದ್ವಾದಶ ರಾಶಿಗಳಿಗೆ ಇರುತ್ತೆ ಅಂತ ಹೇಳುತ್ತಾ, ಈ ದಿನ ನಾವು ಸಿಂಹರಾಶಿ ಜಾತಕರಿಗೆ ಏಪ್ರಿಲ್ ಮಾಸದಲ್ಲಿ ಅಂದರೆ ಯುಗಾದಿಯ ನಂತರ, ಈ ಯುಗಾದಿ ಮುಗಿದ ನಂತರ ವಿಶ್ವಾವಸುನಾಮ ವರ್ಷದಲ್ಲಿ ಏಪ್ರಿಲ್ ಮೊದಲನೇ ಮಾಸ, ಆ ತೊಲಿ ಮೊದಲನಾಗಿ ಬರ್ದಲ್ಲೇ ಬರ್ತಾ ಇರುವಂತಹ ಈ ಮೊದಲನೇ ಮಾಸದಲ್ಲಿ ಈ ಸಿಂಹರಾಶಿ ಜಾತಕರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ ಅನ್ನೋದು ನೋಡುವುದಾದರೆ, ಮುಖ್ಯವಾಗಿ ಮಾರ್ಚ್ ಇಪ್ಪತ್ತೊಂಬತ್ತರ ಆದಮೇಲೆ ಶನಿ ಬದಲಾವಣೆ ಆದಮೇಲೆ ಈ ಸಿಂಹರಾಶಿಯವರಿಗೆ ಅಷ್ಟಮ ಶನಿ, ಶನಿ ಬಂದು ಅಷ್ಟಮ ಸ್ಥಾನದಲ್ಲಿದ್ದು ಅಷ್ಟಮ ಶನಿ ಕಂಟಕವನ್ನು ಶುರು ಮಾಡಿದ್ದಾರೆ. ಒಂದು ಎರಡೂವರೆ ವರ್ಷದ ಕಾಲ ಇವರು ಕೆಲವು ವಿಷಯಗಳಲ್ಲಿ ತುಂಬ ಜಾಗರೂಕರಾಗಿರಬೇಕು, ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳೇಬೇಕು ಸಿಂಹರಾಶಿಯವರು. ಯಾಕಂದರೆ ಅಷ್ಟಮದಲ್ಲಿರುವಂತಹ ಶನಿ ಪರಮಾತ್ಮನ ಕಾರಣದಿಂದ ಈ ದೋಷ ಯಾವಾಗಲೂ ಯಾವ ರೀತಿ ಇರುತ್ತಂದರೆ ಆಕಸ್ಮಿಕವಾಗಿ ನಡೆಯುವಂತಹ ಘಟನೆಗಳಿಗೆ ಕಾರಣವಾಗುತ್ತೆ. ಈ ಆಕಸ್ಮಿಕವಾಗಿ ಈ ಪ್ರತಿಕೂಲ ಫಲಗಳನ್ನು ಉಂಟು ಮಾಡುವಂತಹ ಸಾಧ್ಯತೆ ಅಷ್ಟಮದಲ್ಲಿರುವಂತಹ ಶನಿ ಈ ರೀತಿ ಫಲಗಳನ್ನು ನೀಡ್ತಾ ಇರ್ತಾನೆ. ಆಕಸ್ಮಿಕ ಘಟನೆಗಳು ಅಂದರೆ ಈ ಆಕಸ್ಮಿಕವಾಗಿ ಅವಮಾನಕ್ಕೀಡಾಗುವುದು ಅಥವಾ ದೀರ್ಘಕಾಲ ಕಾಡುವಂತಹ ಅನಾರೋಗ್ಯ ಸಮಸ್ಯೆಗಳಿಗೀಡಾಗುವುದು, ಈ ಇವರಿಗೆ ಗೌರವಕ್ಕೆ ಕಮ್ಮಿ ಆಗುವುದು, ಧಕ್ಕೆ ಬರುವಂತಹ ಸಂಘಟನೆಗಳು ನಡೆಯುವುದು, ಈ ವಿಧವಾದಂತಹ ಸಮಸ್ಯೆಗಳಿಗೆ ಈ ಅಷ್ಟಮ ಶನಿ ಕಾರಕನಾಗ್ತಾರೆ. ಆದ್ದರಿಂದ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಇರೋದ್ರಿಂದ ಇವರಿಗೆ ಉದಾಹರಣೆಗೆ ಹೇಳ್ತೀನಿ ನೋಡಿ, ಒಬ್ಬ ವ್ಯಕ್ತಿ ಉತ್ತಮವಾಗಿ ಓದಿರ್ತಾನೆ, ಪ ತುಂಬ ಎಫರ್ಟ್ ಹಾಕಿರ್ತಾನೆ, ಇವ್ರ ಮೇಲೆ ತುಂಬ ಕಾನ್ಫಿಡೆಂಟ್ ಇರುತ್ತೆ, ಒಳ್ಳೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ ಯಾವುದಾದ್ರೂ ಒಂದು ಒಳ್ಳೆಯ ಅಂದರೆ ಇಂಪಾರ್ಟೆಂಟ್ ಒಂದು ಎಕ್ಸಾಮ್ ತುಂಬ ಚೆನ್ನಾಗಿ ಬರೆದಿರ್ತಾನೆ, ಇವ್ರಿಗೆ ತುಂಬ ಕಾನ್ಫಿಡೆಂಟ್ ಇರುತ್ತೆ. ಎಲ್ಲರಿಗೂ ಇನ್ನೂ ರಿಸಲ್ಟ್ ಬರೋಕ್ಕೆ ಮುಂಚೆ ಖಂಡಿತವಾಗಿಯೂ ನನಗೆ ಈ ಸಾರಿ ಒಳ್ಳೆಯ ರ್ಯಾಂಕ್ ಬರುತ್ತೆ, ನಾನು ಕ್ವಾಲಿಫೈ ಆಗ್ತೀನಿ ಅಂತ ಎಲ್ಲ ಕಡೆ ಹೇಳ್ಕೊಂಡು ಬಂದಿರ್ತಾನೆ. ಯಾಕಂದರೆ ಅಷ್ಟು ಕಾನ್ಫಿಡೆಂಟಲ್ಲಿ ಇವರು ಇರ್ತಾರೆ. ಆದರೆ ರಿಸಲ್ಟ್ ಬಂದಿರುವಂತಹ ಸಂದರ್ಭಗಳಲ್ಲಿ ಇವರಿಗೆ ಎಕ್ಸ್ಪೆಕ್ಟ್ ಮಾಡಿರೋಷ್ಟು ರ್ಯಾಂಕ್ ಬರದೆ ನಿರಾಶಕ್ಕೆ, ಅವಮಾನಕ್ಕೆ ಈಡಾಗುವಂತಹ ಸಂದರ್ಭಗಳು ಅಷ್ಟಮದಲ್ಲಿರುವಂತಹ ಶನಿ ನೀಡ್ತಾ ಇರ್ತಾರೆ. ಅಂದರೆ ಆಕಸ್ಮಿಕವಾಗಿ ಇವರಿಗೆ ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಇವರು ಏನು ಅನ್ಕೊಂಡಿರ್ತಾರೋ ಅದಕ್ಕೆ ಭಿನ್ನವಾಗಿ ಫಲಗಳನ್ನು ಬರುವಂತಹ ಸಂದರ್ಭಗಳು ಅಷ್ಟಮದಲ್ಲಿ, ಈ ಅಷ್ಟಮ ಶನಿ ಇರುವಂತಹ ಸಂದರ್ಭಗಳಲ್ಲಿ ಇವರಿಗೆ ಈ ರೀತಿ ಪರಿಹಾರಗಳು, ಈ ರೀತಿ ಪ ಫಲಗಳನ್ನೋದು ಇರುತ್ತೆ. ಮುಖ್ಯವಾಗಿ ಹಿಂದಿನ ದಿನಗಳಲ್ಲಿ ಯಾವಾಗಲೂ ತುಂಬ ದಿನಗಳ ಹಿಂದೆ ಹಿಂದೆ ಏನಾದರೂ ಒಂದು ಮಾತಂದಿರ್ತೀರ, ಏನಾದರೂ ಒಂದು ಚಿಕ್ಕ ಒಂದು ತಪ್ಪು ಅಂದ್ಕೊಳ್ಳಿ, ನಿಮ್ಮ ಕಡೆಯಿಂದ ಒಂದು ತಪ್ಪಾಗಿರುತ್ತೆ, ಒಂದು ಮಿಸ್ಟೇಕ್ ಆಗಿರುತ್ತೆ, ಅದು ಸಣ್ಣ ಮಟ್ಟದಾಗಿರಲಿ, ಈ ಸಂದರ್ಭದಲ್ಲಿ ಅದಕ್ಕೆ ಶಿಕ್ಷೆ ಅಥವಾ ಅದಕ್ಕೆ ಸಂಜ ಅದಕ್ಕೆ ಎಕ್ಸ್ಪ್ಲೈನ್ ಕೊಡಬೇಕಾಗಿರುವಂತಹ ಸಂದರ್ಭಗಳು ಬರಬಹುದು. ಎಷ್ಟೋ ವರ್ಷಗಳಾಗಿರುತ್ತೆ, ಎಷ್ಟೋ ದಿನಗಳು ಕಳೆದಿರುತ್ತೆ, ಆದ್ರೂ ಅಂತಹ ಚಿಕ್ಕ ವಿಷಯವನ್ನು ಈ ಮಧ್ಯೆ ಜನರ ಮಧ್ಯೆ ತಂದು ಆ ವಿಷಯದ ಬಗ್ಗೆ ಹೇಳಿ, ಆ ದಿನ ಯಾಕೆ ಈ ಮಾತಂದ್ರಿ ನೀವು ಅಂತ ನಿಮ್ಮ ಕಡೆಯಿಂದ ಒಂದು ಅಪಾಲಜಿ ಕೇಳಿಸೋದು, ನಿಮ್ಮ ಕಡೆಯಿಂದ ಒಂದು ಎಕ್ಸ್ಪ್ಲನೇಷನ್ ಕೊಡಿಸೋದು, ಈ ರೀತಿ ಯಾವಾಗಲೂ ನಡೆದಿರುವಂತಹ ವಿಷಯಗಳಿಗೆ ಈಗ ನೀವು ಪನಿಷ್ಮೆಂಟ್ ತಗೊಳ್ಳುವಂತಹ ಅವಕಾಶಗಳು ಬರಬಹುದು. ಮುಖ್ಯವಾಗಿ ನೀವೇನಾದರೂ ಕೋರ್ಟು ಕೇಸು ವ್ಯವಹಾರಗಳಲ್ಲಿ ಏನಾದರೂ ಸಿಲುಕೊಂಡು ಈ ರೀತಿ ಆ ವ್ಯವಹಾರಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಯಾವುದೋ ಒಂದು ರೀಸನ್ ಇಟ್ಕೊಂಡು ಅದು ಪೋಸ್ಟ್ಪೋನ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಈಗ ಏನಾದರೂ ಆ ತೀರ್ಪು ಬಂದರೆ ಅದು ನಿಮಗೆ ಪ್ರತಿಕೂಲವಾಗಿರುತ್ತೆ, ನಿಮಗೆ ಎಗೇನ್ಸ್ಟ್ ಆಗಿ ಜಡ್ಜ್ಮೆಂಟ್ ಬರುವುದಕ್ಕೆ ಕಾರಣವಾಗುತ್ತೆ. ಆ ಕಾರಣದಿಂದ ನೀವು ಈ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು. ಆದರೆ ಸಿಂಹರಾಶಿಗೆ ಕುಜ ಬಂದು ಯೋಗಕಾರಕನಾಗ್ತಾರೆ. ಆದರೆ ಇವರು ವ್ಯಯಸ್ಥಾನದಲ್ಲಿರುವಂತಹ ಕಾರಣದಿಂದ, ಹನ್ನೆರಡನೇ ಭಾವದಲ್ಲಿರುವಂತಹ ಕಾರಣದಿಂದ ಈ ಸಿಂಹರಾಶಿಯವರಿಗೆ ಸ್ಥಾನ ಚಲನವನ್ನು ಕಲ್ಪಿಸ್ತಾನೆ. ಸ್ಥಾನಚಲನ ಅಂದರೆ ಇರೋ ಪ್ಲೇಸನ್ನು ಬಿಟ್ಬಿಟ್ಟು ಬೇರೆ ಪ್ಲೇಸ್ ಪ್ಲೇಸ್ಗೆ ಹೋಗ್ರಪ್ಪ ಅಂತ ಹೇಳ್ಬಿಟ್ಟು. ಒಂದು ಪ್ಲೇಸಲ್ಲಿ ಉದ್ಯೋಗ ಮಾಡ್ತಿರ್ತಾರೆ, ಬೇರೆ ಪ್ಲೇಸ್ಗೆ ವರ್ಗಾವಣೆ ಆಗ್ಬೋದು. ಒಂದು ಪ್ಲೇಸಲ್ಲಿ ನಿವಾಸ ಮಾಡ್ಕೊಂಡಿರ್ತಾರೆ, ಬೇರೆ ಪ್ಲೇಸಲ್ಲಿ ಅವಕಾಶ ಬರುತ್ತೆ. ಅಥವಾ ಉದ್ಯೋಗ ಉಪಾಧಿ ಅಥವಾ ಎಂಪ್ಲಾಯ್ಮೆಂಟ್ ಇಲ್ಲದೆ ಬೇರೆ ಪ್ಲೇಸ್ಗೆ ಹೋಗೋದು, ದೂರ ಪ್ರಾಂತಗಳಿಗೆ ಆ ಪ್ರಯಾಸ, ಅಂದರೆ ಇರೋವಂತನ್ನ ಪ್ಲೇಸನ್ನ ಖಾಲಿ ಮಾಡಿಸುವಂತಹ, ಜಾಗ ಖಾಲಿ ಮಾಡಿಸುವಂತಹ ಪರಿಸ್ಥಿತಿ ಈ ಸಿಂಹರಾಶಿಯವರಿಗೆ ಈ ರೀತಿ ಕುಜ ಈ ರೀತಿ ಇರುತ್ತೆ. ಅದು ಉದ್ಯೋಗಕ್ಕೋಸ್ಕರ ಆಗಿರ್ಬೋದು, ಅಥವಾ ಈ ಹೈಯರ್ ಎಜುಕೇಷನ್ಗೋಸ್ಕರ ದೂರ ಪ್ರಾಂತಕ್ಕೆ ಹೋಗಿರ್ಬೋದು. ಈ ರೀತಿ ಫಲಗಳನ್ನು ಸಿಂಹರಾಶಿಯವರು ಈ ಅವಧಿಯಲ್ಲಿ, ಈ ಮಾಸದಲ್ಲಿ ನಿರೀಕ್ಷಿಸಬಹುದು.
ಇನ್ನು ಭಾಗ್ಯಾಧಿಪತಿಯು ವ್ಯಯಸ್ಥಾನದಲ್ಲಿರುವಂತಹ ಕಾರಣದಿಂದ ದೂರ ಪ್ರಯಾಣಗಳು ಮಾಡಬಹುದು. ನಿಮ್ಮ ಸಂತಾನ, ಇನ್ನೇನು ಸಮ್ಮರ್ ಹಾಲಿಡೇಸ್ ಬರ್ತಾ ಇದೆ, ಮಕ್ಕಳನ್ನು ನೋಡೋದಕ್ಕೆ ಅಥವಾ ನಿಮ್ಮ ಮಕ್ಕಳ ಜೊತೆಗೆ ಕಾಲ ಕಳೆಯೋದಕ್ಕೆ ನೀವು ದೂರ ಪ್ರಾಂತಗಳಿಗೆ, ಅವರಿರುವಂತಹ ಪ್ರದೇಶಗಳಿಗೆ ಪ್ರಯಾಣ ಮಾಡುವುದು ಅಥವಾ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುವುದು, ತೀರ್ಥಯಾತ್ರೆಗಳ ದರ್ಶನ ಮಾಡುವಂತಹ ಈ ಅವಕಾಶಗಳು ಈ ಮಾಸದಲ್ಲಿ ಆಗುತ್ತದೆ. ಮುಖ್ಯವಾಗಿ ಈ ಉನ್ನತ ವಿದ್ಯೆಗೋಸ್ಕರ ದೂರ ಪ್ರಾಂತಗಳಿಗೆ ಹೋಗುವಂತಹ ಅವಕಾಶಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅಷ್ಟಮದಲ್ಲಿ ಶನಿ ಇರುವಂತಹ ಕಾರಣದಿಂದ, ವ್ಯಯಭಾವದಲ್ಲಿ ಹನ್ನೆರಡನೇ ಮನೆಯಲ್ಲಿ ಕುಜ ಇರುವಂತಹ ಕಾರಣದಿಂದ ನಿಮಗೆ ಈ ರೀತಿ ಸ್ಥಾನವನ್ನು, ಸ್ಥಳವನ್ನು ಬದಲಾಯಿಸುವಂತಹ, ದೂರ ಪ್ರಾಂತಕ್ಕೆ ಸಂಚಾರ ಮಾಡುವಂತಹ ಅವಕಾಶಗಳು ಬರಬಹುದು ಈ ಮಾಸದಲ್ಲಿ. ಮುಖ್ಯವಾಗಿ ಗುರು ನೋಡಿದರೆ ಏನಾದರೂ ಬಲ ಕೊಡ್ತಾ ಇದ್ದಾರೆ ಅಂದರೆ, ಈ ದಶಮದಲ್ಲಿ, ದಶಮ ಸ್ಥಾನದಲ್ಲಿ ಗುರು ಇರೋದ್ರಿಂದ ಯಾ ಎಲ್ಲದನ್ನೂ ಸರಿ ನೀಟಾಗಿ ನೀ ಡೆಡಿಕೇಟೆಡ್ ಆಗಿ ಧರ್ಮಬದ್ಧವಾಗಿ ಆಗಬೇಕು. ಯಾವುದು ಶಾರ್ಟ್ಕಟ್ಸ್ ಯೂಸ್ ಮಾಡೋಂಗೇ ಇಲ್ಲ ಇಲ್ಲಿ. ನೈತಿಕತೆಯಿಂದ, ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ ಪ್ಲಾನಿಂದ, ಒಂದು ಪರ್ಫೆಕ್ಟ್ ಒಂದು ರೂಲ್ ಪ್ರಕಾರ ಯಾವ ರೀತಿ ಮಾಡ್ಕೋಬೇಕು ಅದೇ ರೀತಿ ನಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಆಗುವಂತಹ ಕೆಲಸಗಳು ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ. ತುಂಬ ಒಳ್ಳೇದಾಗ್ತಾ ಇದೆ, ತುಂಬ ಫಾಸ್ಟಾಗಿ ಮೂವ್ ಆಗುತ್ತೆ ಅಂದರೆ ಆ ರೀತಿ ಇಲ್ಲ. ಫುಲ್ಲು ಸ್ಟಾಪ್ ಆಗುತ್ತಾ ಅಂದರೆ ಸ್ಟಾಪೂ ಆಗಲ್ಲ. ಅಂದರೆ ಆಡುವಂತಹ ಕೆಲಸಗಳು ಎಲ್ಲ ವೆರಿಫಿಕೇಷನ್ಸ್ ಆಗ್ತಾ ಇರುತ್ತೆ. ಒಂದು ಚಿಕ್ಕ ರಿಮಾರ್ಕ್ ಇದ್ರೂ ಅದನ್ನು ಕರೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ವಾಪಸ್ ಕಳಿಸುವಂತಹ ಸಂದರ್ಭಗಳು ಬರುತ್ತೆ. ಪರ್ಫೆಕ್ಟ್ ಆಗಿರುತ್ತೆ, ಇರಬೇಕು. ಆ ರೀತಿ ಇದ್ರೇ ಈ ವಿಷಯಗಳು ಮುಂದಕ್ಕೆ ಹೋಗುತ್ತೆ. ಯಾಕಂದರೆ ದಶಮದಲ್ಲಿ ಗುರು ಇರುವಂತಹ ಕಾರಣದಿಂದ. ಮುಖ್ಯವಾಗಿ ಈ ಗುರು ದಶಮದಲ್ಲಿ ಇದ್ದು ಧನಸ್ಥಾನವನ್ನು ವೀಕ್ಷಿಸಿರುವಂತಹ ಕಾರಣದಿಂದ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಯಾವುದೂ ಇರಲ್ಲ. ಹಣಕಾಸಿನ ಸ್ಥಾನ ಯಾವುದೋ ಒಂದು ಅವಶ್ಯಕತೆಗೆ ಎಲ್ಲೋ ಒಂದು ಮು ಯಾವುದೋ ಒಂದು ಮಾರ್ಗದಿಂದ, ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಹಣ ಕೈಗೆ ಸೇರುತ್ತೆ. ಯಾವುದೇ ರೀತಿ ಹಣಕಾಸಿನ ತೊಂದರೆಗಳು ಇರೋಲ್ಲ. ಉತ್ತಮ ಸ್ಥಾಯಿಯಲ್ಲಿ ನೀವು ಬಂದಿರುವಂತಹ ಹಣವನ್ನು ಒಂದು ಆಸ್ತಿ ಮಾಡ್ಕೊಳ್ಳೋದಾಗಿರಲಿ, ಒಂದು ಸೇಫ್ಟಿಯಾಗಿ ಇಟ್ಕೊಳ್ಳೋದಾಗಿರಲಿ, ಒಂದು ಭೂಮಿ ತಗೊಳ್ಳೋದಾಗಲಿ, ಈ ರೀತಿಯ ಅವಕಾಶಗಳು ಖಂಡಿತ ಇದ್ದೇ ಇರುತ್ತೆ. ಮತ್ತು ಹೊಸದಾಗಿ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹವ್ರಿಗೆ, ಆಲ್ರೆಡಿ ಉದ್ಯೋಗದಲ್ಲಿದ್ದು ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ಒಳ್ಳೆಯ ಏನಂತಾರೆ, ಒಳ್ಳೆಯ ಆ ಆದಾಯವನ್ನು, ವೇತನವನ್ನು, ಪ್ಯಾಕೇಜ್ ಕೊಡುವಂತಹ ಉದ್ಯೋಗವನ್ನು ಪ್ರಯತ್ನ ಮಾಡೋದಕ್ಕೆ ಈ ಮಾಸ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಸಿಂಹರಾಶಿಯವರು ಈ ಮಾಸದಿಂದ ಅಷ್ಟಮದಲ್ಲಿರುವಂತಹ ಶನಿ ಇರುವ ಕಾರಣದಿಂದ ನೀವು ಪ್ರತ್ಯೇಕ ಪರಿಹಾರಗಳು ಶನಿ ಪರಮಾತ್ಮಗೋಸ್ಕರ ನೀವು ಮಾಡಿಸಲೇಬೇಕಾಗಿರುತ್ತೆ. ಪ್ರತಿ ಶನಿವಾರ ಶನಿ ಹೋರಾ ಸಮಯ ಅಂದರೆ ಬೆಳಗ್ಗೆ ಆರರಿಂದ ಏಳು ಗಂಟೆ ಮಧ್ಯೆ ಶನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಶನಿ ದೇವಸ್ಥಾನದ ಹತ್ರ ತೈಲಾಭಿಷೇಕವನ್ನು ಮಾಡಿಸಿ ನೀವು ಶನಿಗೆ ಸಂಬಂಧಪಟ್ಟಿರುವಂತಹ ಶ್ಲೋಕ ಸ್ತೋತ್ರವನ್ನು ಪಠನೆ ಮಾಡಿ ಈ ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದರಿಂದ, ಈ ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ, ಈ ಕಪ್ಪು ಎಳ್ಳಿನ ಎಣ್ಣೆಯನ್ನು ದೀಪಾರಾಧನೆಗೆ ನೀವು ದಾ ದೇವಸ್ಥಾನದಲ್ಲಿ ಕೊಡುವುದರಿಂದ, ನೀವು ಪ್ರದಕ್ಷಿಣೆ ಮಾಡುವುದರಿಂದ, ಈ ಕಪ್ಪು ವಸ್ತ್ರವನ್ನು ಇಲ್ಲದಿರೋರಿಗೆ ನೀವು ದಾನವಾಗಿ ನೀಡೋದ್ರಿಂದ ಶನಿ ಕೊಡುವಂತಹ ದುಷ್ಪರಿಣಾಮ ಪ್ರತಿಕೂಲ ಫಲಗಳನ್ನು ನೀವು ಜಯಿಸಬಹುದು. ಆ ಕಾರಣದಿಂದ ಹುಷಾರಾಗಿರಬೇಕು. ಆರೋಗ್ಯ ವಿಷಯದಲ್ಲಾಗಿರಲಿ, ಕೆಲವೊಮ್ಮೆ ನಿಮ್ಮನ್ನು ಡಿಫೇಮ್ ಮಾಡೋದಕ್ಕೆ, ಗೌರವ ಕಳೆಯೋದಕ್ಕೆ ತುಂಬ ಜನ ವೇಟ್ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.